ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇತ್ತೀಚೆಗೆ ನಮ್ಮ ಕಿವಿಗೆ ಪದೇ ಪದೇ ಕೇಳಿ ಬರುತ್ತಿರುವ ಒಂದು ಶಬ್ದ ಎಂದರೆ ಡಿಜಿಟಲ್ ಅರೆಸ್ಟ್. ನಿಮ್ಮಲ್ಲಿ ಅನೇಕರಿಗೆ ಈ ಬಗ್ಗೆ ಗೊತ್ತಿರಬಹುದು, ಹಲವರಿಗೆ ಗೊತ್ತಿರದೇ ಇರಬಹುದು. ಈ ಡಿಜಿಟಲ್ ಅರೆಸ್ಟ್ ಎಂಬ ಶಬ್ದ ಸ್ವಲ್ಪ ಹೊಸತೆ. ಹಾಗಾದ್ರೆ ಏನಿದು ಈ ಡಿಜಿಟಲ್ ಅರೆಸ್ಟ್? ಡಿಜಿಟಲ್ ಅರೆಸ್ಟ್ ಯಾರನ್ನಾದರೂ ಭಯ ಮತ್ತು ಭಯದ ಭಾವನೆಯಲ್ಲಿ ಇರಿಸಲು ಪ್ರಯತ್ನಿಸುವ ವಿದ್ಯಮಾನವಾಗಿದೆ. ಕೆಲವು ಸುಳ್ಳು ಆರೋಪಗಳನ್ನು ಹೊರಿಸಿ ಒಬ್ಬ ವ್ಯಕ್ತಿಯಿಂದ ಹಣವನ್ನು ಸುಲಿಗೆ ಮಾಡುವುದು ಮತ್ತು ಆ ವ್ಯಕ್ತಿಯನ್ನು ಸೈಬರ್ ಕ್ರೈಮ್ಗೆ ಬಲಿಪಶುವಾಗುವಂತೆ ಮಾಡುವುದನ್ನ ಡಿಜಿಟಲ್ ಅರೆಸ್ಟ್ ಎಂದು ಸೈಬರ್ ಕಾನೂನಿನಲ್ಲಿ ಉಲ್ಲೇಖಿಸಲಾಗಿದೆ. ಮೊದಲು ಒಬ್ಬ ವ್ಯಕ್ತಿಗೆ ಕರೆ ಮಾಡಿ ಹಣ ವರ್ಗಾವಣೆ ಅಥವಾ ಮಾದಕ ವಸ್ತು ಕಳ್ಳಸಾಗಣೆಯಂತಹ ಗಂಭೀರ ಅಪರಾಧದಲ್ಲಿ ಭಾಗಿಯಾಗಿರುವ ಆರೋಪಗಳನ್ನು ಆ ವ್ಯಕ್ತಿಯ ಮೇಲೆ ಹೇರಲಾಗುತ್ತದೆ. ಒಂದು ವೇಳೆ ತನಿಖೆಗೆ ಸಹಕರಿಸದೇ ಹೋದರೆ ಅವರು ಗಂಭೀರ ಜೈಲು ಶಿಕ್ಷೆಯನ್ನ ಎದುರಿಸಬೇಕಾಗುತ್ತದೆ ಎಂದು ಭಯಪಡಿಸುವ ಮೂಲಕ ಕಾರ್ಯ ಪ್ರಾರಂಭವಾಗುತ್ತದೆ. ಇದಕ್ಕೆ ಉಪಯೋಗಿಸುವ ಸ್ಟುಡಿಯೋಗಳಲ್ಲಿ ಪೊಲೀಸರ ಸಮವಸ್ತ್ರಗಳು, ಸುಳ್ಳು ದಾಖಲೆಗಳು, ಗುರುತಿನ ಚೀಟಿಗಳು ಮತ್ತು ಏಜೆನ್ಸಿಗಳ ಕಚೇರಿಗಳನ್ನು ಅನುಕರಿಸುವಂತಹ ವಾತಾವರಣವನ್ನ ಸೃಷ್ಟಿಸಲಾಗುತ್ತದೆ. ಮತ್ತು ಈ ಸಂದರ್ಭ ವಂಚನೆಗೊಳಗಾದವರಲ್ಲಿ ಕ್ಯಾಮೆರಾ ಮತ್ತು ಮೈಕ್ರೋಫೋನ್ ಅನ್ನ ಇರಿಸಿಕೊಳ್ಳಲು ಸೂಚಿಸಲಾಗುತ್ತದೆ. ಈ ಬಗ್ಗೆ ಯಾರೊಂದಿಗೂ ಚರ್ಚಿಸದಂತೆ ಅವರಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಚರ್ಚಿಸಿದರೆ ನೀವು ಗಂಭೀರ ಪರಿಣಾಮವನ್ನ ಎದುರಿಸಬೇಕಾಗುತ್ತದೆ ಎಂಬ ಭಯವನ್ನು ಸೃಷ್ಟಿಸಲಾಗುತ್ತದೆ. ಹಾಗಾಗಿ ಅವರು ಫ್ರಾಡ್ಗಳು ಹೇಳುವ ಎಲ್ಲಾ ಸೂಚನೆಗಳನ್ನ ಪಾಲಿಸುತ್ತಾರೆ ಮತ್ತು ಅವರು ಕೇಳಿದಷ್ಟು ಹಣವನ್ನ ನೀಡುತ್ತಾರೆ. ಹಾಗಾದ್ರೆ ನೀವು ಏನ್ ಮಾಡಬಹುದು? ಗೃಹ ಸಚಿವಾಲಯದ ಪ್ರಕಾರ ಹಲವಾರು ಸಂತ್ರಸ್ತರು ಡಿಜಿಟಲ್ ಬಂಧನಗಳನ್ನ ನಡೆಸುವ ವಂಚಕರಿಂದ ದೊಡ್ಡ ಪ್ರಮಾಣದ ಹಣವನ್ನ, ಅಂದರೆ ಸಾವಿರದಿಂದ ಹಿಡಿದು ಕೋಟಿಗಳಷ್ಟು ಹಣವನ್ನ ಕಳೆದುಕೊಂಡಿದ್ದಾರೆ. ಹಾಗಾಗಿ ಈ ಬಗ್ಗೆ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಇದರ ನಿಯಂತ್ರಣಕ್ಕಾಗಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡುತ್ತಾ ಇವೆ. ಗೃಹ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ದೇಶದಲ್ಲಿ ಸೈಬರ್ ಅಪರಾಧವನ್ನ ಎದುರಿಸಲು ಸಂಬಂಧಿಸಿದ ಚಟುವಟಿಕೆಗಳನ್ನ ಸಂಘಟಿಸುತ್ತದೆ. MHA ಇತರ ಸಚಿವಾಲಯಗಳು ಮತ್ತು ಅವರ ಏಜೆನ್ಸಿಗಳು, RBI ಮತ್ತು ಇತರ ಸಂಸ್ಥೆಗಳೊಂದಿಗೆ ಈ ವಂಚನೆಗಳನ್ನ ಎದುರಿಸಲು ನಿಕಟವಾಗಿ ಕಾರ್ಯನಿರ್ವಹಿಸುತ್ತಿವೆ. 14C ಪ್ರಕರಣಗಳನ್ನ ಗುರುತಿಸಲು ಮತ್ತು ತನಿಖೆ ಮಾಡಲು ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳ ಪೊಲೀಸ್ ಅಧಿಕಾರಿಗಳಿಗೆ ಇನ್ಪುಟ್ಗಳು ಮತ್ತು ತಾಂತ್ರಿಕ ಬೆಂಬಲವನ್ನು ಸಹ ನೀಡುತ್ತದೆ ಎಂದು ಸಚಿವಾಲಯದ ಹೇಳಿಕೆ ತಿಳಿಸಿದೆ. ಇತ್ತೀಚೆಗೆ ಭಾರತದಲ್ಲಿ ಡಿಜಿಟಲ್ ಬಂಧನ ಪ್ರಕರಣಗಳು ಅಂದ್ರೆ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದ್ದು ಜನರಿಗೆ ದೊಡ್ಡ ತಲೆನೋವಾಗಿದೆ. ಇದೊಂದು ದೊಡ್ಡ ಹಗರಣ, ಬಲಿ ಬೀಳಬೇಡಿ ಎಂದು ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಎಚ್ಚರಿಕೆ ಸಂದೇಶವನ್ನು ಹೊರಡಿಸಿದೆ. ಸಿಬಿಐ, ಪೊಲೀಸ್, ಸುಂಕ, ಇಡಿ, ನ್ಯಾಯಾಧೀಶರು ವಿಡಿಯೋ ಕರೆಗಳನ್ನ ಮಾಡಿ ಜನರನ್ನ ಬಂಧಿಸುವುದಿಲ್ಲ ಎಂದು ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ.
ನೋಯ್ಡಾ ಪೊಲೀಸ್ನ CyberCrime ವಿಭಾಗ ಸೇರಿದಂತೆ ಪೊಲೀಸ್ ಪಡೆಗಳು ಅಪರಾಧಿಗಳು ಸಾಮಾನ್ಯವಾಗಿ ನಕಲಿ ಸಂಖ್ಯೆಗಳನ್ನು ಅಪ್ಲೋಡ್ ಮಾಡುವ ಗೂಗಲ್ ಅಥವಾ ಬಿಂಗ್ನಂತಹ ಸರ್ಚ್ ಇಂಜಿನ್ಗಳಲ್ಲದೆ ಅಧಿಕೃತ ವೆಬ್ಸೈಟ್ಗಳ ಮೂಲಕ ಅನುಮಾನಾಸ್ಪದ ಕರೆಗಳನ್ನು ಪರಿಶೀಲಿಸುವ ಮತ್ತು ಕರೆ ಮಾಡಿದವರ ರುಜುವಾತುಗಳನ್ನು ಪರಿಶೀಲಿಸುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಆರೋಪಿಯು ತನಿಖಾಧಿಕಾರಿಗೆ ಹಣ ಪಾವತಿಸಿದ ಮಾತ್ರಕ್ಕೆ ಯಾವುದೇ ಕಾನೂನುಬದ್ಧ ತನಿಖೆ ಕೊನೆಗೊಳ್ಳುವುದಿಲ್ಲ ಎಂದು ತಜ್ಞರು ಹೇಳುತ್ತಾರೆ. ನಿಜವಾದ ತನಿಖೆಯಲ್ಲಿ ಅದು ಸಂಭವಿಸಿದರೂ ಅದು ಲಂಚವಾಗಿ ಪರಿಣಮಿಸುತ್ತದೆ. ಹಾಗಾಗಿ ಇಂತಹ ವಂಚನೆಗೊಳಗಾಗುವ ಮುನ್ನ ಈ ರೀತಿಯ ಸೂಕ್ಷ್ಮ ವಿಚಾರಗಳನ್ನು ಗಮನಿಸಬೇಕಾಗಿರುವುದು ಅಗತ್ಯವಾಗಿದೆ. ಬಹುಮುಖ್ಯವಾಗಿ ಭಾರತೀಯ ಕಾನೂನಿನಲ್ಲಿ ಡಿಜಿಟಲ್ ಅರೆಸ್ಟ್ಗೆ ಯಾವುದೇ ಅವಕಾಶವಿಲ್ಲ ಮತ್ತು ತಮ್ಮ ವಿಡಿಯೋ ಅಥವಾ ಮೈಕ್ರೋಫೋನ್ ಅನ್ನು ಸಾರ್ವಕಾಲಿಕವಾಗಿ ಇರಿಸಿಕೊಳ್ಳಲು ಯಾರನ್ನು ಒತ್ತಾಯಿಸಲಾಗುವುದಿಲ್ಲ ಎಂದು ಅವರು ಹೇಳಿದ್ದಾರೆ. ವಾಟ್ಸ್ಆ್ಯಪ್, ಸ್ಕೈಪ್ನಂತಹ ತಾಣಗಳು ಹಿಂದೆಯೇ ತಾವು ಜನರ ಸುರಕ್ಷತೆಗಾಗಿ ಸರ್ಕಾರಕ್ಕೆ ಸಹಕಾರ ನೀಡುವುದಾಗಿ ತಿಳಿಸಿವೆ ಎಂದು ಹೇಳಲಾಗಿದೆ. ಒಂದು ವೇಳೆ ನಿಮಗೆ ವಿಡಿಯೋ ಕರೆಗಳು, ಸಂದೇಶಗಳು ಬಂದರೆ 1930 ಸಹಾಯವಾಣಿಗೆ ಕರೆ ಮಾಡಿ ಅಥವಾ www.cybercrime.government.in ವೆಬ್ಸೈಟ್ನಲ್ಲಿ ವರದಿ ಮಾಡಿ ಎಂದು ತಿಳಿಸಲಾಗಿದೆ. ಡಿಜಿಟಲ್ ಬಂಧನದ ವಂಚಕರು ವಿಡಿಯೋ ಕರೆ ಮಾಡಿ ನಿಮ್ಮ ಬಂಧುಗಳು ಅಥವಾ ನೀವೇ ತನಿಖೆ ವೇಳೆ ವಂಚನೆ ಮಾಡಿದ್ದು ಸಾಬೀತಾಗಿದೆ, ನಿಮ್ಮನ್ನು ಕೂಡಲೇ ಬಂಧಿಸಲಾಗುವುದು, ಈ ಹಿನ್ನೆಲೆಯಲ್ಲಿ ಹಣ ನೀಡಿ ಎಂದು ಹೇಳುತ್ತಾರೆ, ಅದಕ್ಕೆ ಹೆದರಬೇಡಿ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಡಿಜಿಟಲ್ ಯುಗದಲ್ಲಿ ನಮ್ಮ ಕೈಯೊಳಗಿರುವ ಮೊಬೈಲ್ ನಮಗೆ ಎಷ್ಟು ಉಪಕಾರಿಯೋ, ಸ್ವಲ್ಪ ಮೈಮರೆತರೆ ಅಷ್ಟೇ ಅಪಾಯಕಾರಿಯಾಗುವ ಸಂಭವನೀಯತೆಯು ಹೆಚ್ಚಾಗಿದೆ. ಹಾಗಾಗಿ ಯಾವುದೇ ಅಪರಿಚಿತ ಕರೆಗಳನ್ನು ಸ್ವೀಕರಿಸುವ ಮುನ್ನ ಎಲ್ಲರೂ ಯೋಚಿಸಿ ಮುಂದಡಿ ಇಡಬೇಕು ಎಂಬುದೇ ನಮ್ಮ ಕಾಳಜಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.